ಸೊ ಈ ಒಂದು ದಿವ್ಯ ದೃಷ್ಟಿಯ ಬಗ್ಗೆ, ಮೂರನೇ ಕಣ್ಣಿನ ಬಗ್ಗೆ ಇವತ್ತು ನಮಗೆ ಹೇಳಕ್ಕೆ ಮತ್ತು ನಿಜವಾಗ್ಲೂ ಆ ಥರದೊಂದು ದೃಷ್ಟಿ ಇದೆ ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ. ಎಷ್ಟು ವರ್ಷ ಮಿಥಿಲ ನಿನಗೆ?
9 ವರ್ಷ.
9 ವರ್ಷ. ಯಾವ class?
Fourth.
Full black ಇದೆ.
Yellow colour, orange colour, blue colour,
S,
elephant, tiger, horse.
ತಿರ್ಗಿಸೋ ಮೊದಲೇ ಅವಳು ಹೇಳ್ತಾ ಇದ್ದಾಳೆ, ಸ್ವಲ್ಪ ತಿರ್ಗಿಸಿದ್ರೆ ಸಾಕು. ಮನಸ್ಸಿನ ದೊಡ್ಡ ಶಕ್ತಿ ಏನಿದೆಯೋ ಅದರ ಬಗ್ಗೆ ಅದು ಹೇಳ್ತಾ ಇದೆ ಅಂತ. ಈಗ ಕಣ್ಣು ಬಿಟ್ಟಾಗಲೂ ನಾವು ನೋಡೋದು ಮನಸ್ಸಿನ ಮೂಲಕನೇ.
ನಿಜ.
ನಾವು ಈ ಹಣೆಯಲ್ಲಿ ಕುಂಕುಮನ ಇಡ್ತೀವಿ.
ಬೊಟ್ಟಿಟ್ಕೋತೀವಿ.
ಅದರ ಸದ್ಯ ಮಧ್ಯ ಭಾಗದಲ್ಲಿ ಪೀನಿಯಲ್ ಗ್ಲ್ಯಾಂಡ್ ಅಂತ ಒಂದು ಆರ್ಗನ್ ಇದೆ. It's a physical organ like eye.
So ಯಾರು ಬೇಕಾದರೂ ಇದನ್ನು ಕಲಿಬೋದು.
6 ವರ್ಷದಿಂದ 16, 17, 18 ವರ್ಷದವರೆಗೆ ಕಲಿಬೋದು.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ದ ಅಕ್ಕಿ ಕನೆಕ್ಷನ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ನಮ್ಮ ನೆಚ್ಚಿನ ಅತಿಥಿಯೊಬ್ಬರಿದ್ದಾರೆ, ಜೊತೆಗೆ ದೂರದಿಂದ ಬಂದಿರುವಂಥ ಇಬ್ಬರು ಅತಿಥಿಗಳು ಕೂಡ ಇದ್ದಾರೆ. ಇವತ್ತಿನ ಸಬ್ಜೆಕ್ಟು ಎಷ್ಟು ವಿಶೇಷವೋ ಇವತ್ತಿನ ಅತಿಥಿಗಳು ಕೂಡ ಅಷ್ಟೇ ವಿಶೇಷ ಅಂತ ನಮಗನ್ಸುತ್ತೆ. ನಿಮಗೆಲ್ಲ ಗೊತ್ತಿರಬಹುದು, ಶಿವ ಮೂರನೇ ಕಣ್ಣು ತೆಗೆದ ಅಂತ ಒಂದು ಕಥೆ ಓದಿರ್ತೀರ ನೀವು, ಮನ್ಮಥನ ಭಸ್ಮ ಮಾಡಿದ ಅಂಥೇಳಿ, ಅಥವಾ ದಿವ್ಯ ದೃಷ್ಟಿಯಿಂದ ಋಷಿಗಳು ಅದನ್ನು ನೋಡಿದರು, ಅದನ್ನು ಗ್ರಹಿಸಿ ಇವ್ರಿಗೆ ಹೇಳಿದರು ಈ ಥರ ಅಂಥೇಳಿ. ಇದನ್ನೆಲ್ಲ ಕೇಳಿ ನಾವು ಕಥೆಗಳು ತುಂಬ ಚೆನ್ನಾಗಿದೆ ಅಂಥೇಳಿ ಅಂದ್ಕೊಂಡು ಅದನ್ನು ಕಥೆ ಕೇಳಿ ಮಲ್ಕೊಂಡದ್ದಿದೆ. ಆದರೆ ಈ ದಿವ್ಯ ದೃಷ್ಟಿ, ಈ ಮೂರನೇ ಕಣ್ಣು ಅನ್ನೋದು ಏನು ಅನ್ನೋದ್ರ ಬಗ್ಗೆ ನಾವು ಯಾವಾಗೂ ಯೋಚನೆ ಮಾಡಿಲ್ಲ. ಸೊ ಈ ಒಂದು ದಿವ್ಯ ದೃಷ್ಟಿಯ ಬಗ್ಗೆ, ಮೂರನೇ ಕಣ್ಣಿನ ಬಗ್ಗೆ ಇವತ್ತು ನಮಗೆ ಹೇಳಕ್ಕೆ ಮತ್ತು ನಿಜವಾಗ್ಲೂ ಆ ಥರದೊಂದು ದೃಷ್ಟಿ ಇದೆ ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕಿನ ಶಿವಪುರದಿಂದ ಬಂದಿರುವಂಥ ಮಂಜುನಾಥ್ ಪೂಜಾರ್ ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮಂಜುನಾಥ್ ಅವರೇ ನಮಸ್ಕಾರ, welcome to the show. ನಮಸ್ತೆ.
ನಮಸ್ಕಾರ.
ಮಂಜುನಾಥ್ ಅವ್ರ ಜೊತೆಗೆ ಅವರ ಪುಟ್ಟ ಮಗಳು ಮಿಥಿಲಾ ನಮ್ಮೊಂದಿಗೆ ಬಂದಿದ್ದಾಳೆ. ಮಿಥಿಲಾ ನಮಸ್ತೆ.
ನಮಸ್ತೆ.
ಓಕೆ, ಇನ್ನು ಈ ಇಬ್ಬರು ವ್ಯಕ್ತಿಗಳು ನಮ್ಮ ಜೊತೆಗೆ ಬರಬೇಕಾದ್ರೆ ಕಾರಣ ಏನು ಅಂತಂದರೆ, ಅದಕ್ಕೆ ನಮ್ಮ ಪ್ರೀತಿಯ ಸಂಪತ್ ಸರ್, ವಿದ್ವಾನ್ jagadisha sharma sampa ಸರ್ ನಮ್ಮೊಂದಿಗಿದ್ದಾರೆ. Sir, welcome to the show. ನಮಸ್ತೆ.
ನಮಸ್ತೆ.
ನಾನು ಈ ಕಾರ್ಯಕ್ರಮ ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ, ಈಗಲೂ ಯೋಚನೆ ಮಾಡ್ತಾನೆ ಇದ್ದೀನಿ. ಆದರೆ ಇವರು ಮಾಡಿರುವಂಥ ಒಂದಷ್ಟು ಎಕ್ಸ್ಪೆರಿಮೆಂಟ್ಗಳು ನೋಡಿದ ಮೇಲೆ, ಅಂದರೆ ಈಗ ಸಿಂಪಲ್ ಅಂದರೆ ಕಣ್ಣು ನಾವು ಏನೇ ಒಂದು ಇಲ್ಲಿ ಇದು ಏನು ಅಂದರೆ ಮೊಬೈಲ್ ಅಂತ ನಾನು ಹೇಳ್ತೀನಿ, ಯಾಕೆಂದರೆ ಇದನ್ನು ಟಚ್ ಮಾಡ್ತಾ ಇದ್ದೀನಿ ಮತ್ತು ಇದು ನನ್ನ ಕಣ್ಣಿಗೆ ಕಾಣ್ತಾ ಇದೆ ಅಂತ ಹೇಳಿ. ಕಣ್ಣಿಗೆ ಕಾಣದೆ, ಕಣ್ಣಿಂದ ನಾವು ನೋಡದೆ ಒಂದು ವಸ್ತುವನ್ನು ನಾವು ಗ್ರಹಿಸ್ಬೋದು, ಅದು ಏನು ಅಂತ ಹೇಳ್ಬೋದು ಅನ್ನೋದೇ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಆದರೆ ಅದು ಸಾಧ್ಯ ಅನ್ನೋದನ್ನು ಇವರು ಪ್ರೂವ್ ಮಾಡ್ತಾ ಇದ್ದಾರೆ. ಸೊ ಮೊದಲನೇದಾಗಿ ಮಂಜುನಾಥ್ ಸರ್, ಈ ಒಂದು ವಿದ್ಯೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಜೈ ಗುರುಭ್ಯೋ ನಮಃ. ನೀವು ಸರಿಯಾಗಿ ನೀವು ಹೇಳಿದ ಸರಿಯಿದೆ. ಅಂದರೆ ಇದೊಂದು ನಾವು ಇದನ್ನು gandhari vidye ಅಂತ ಹೇಳ್ತೀವಿ.
ಓಕೆ
ಅದನ್ನು the power of third eye ಅಂತ ನಮ್ಮ ಗುರುಗಳಾದ ಪೂಜ್ಯ ಎರ್ರಿಸ್ವಾಮಿ ಗುರುಗಳು ಇದನ್ನು gandhari vidye ಅಂತ ಅವರೇ ಇದನ್ನು ನೇಮ್ ಮಾಡಿದ್ರು. ಇದು gandhari vidye ಕಾರಣ ಅಂದರೆ ಅದು gandhari ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವ್ಯಕ್ತಿ. ಸೊ ಕಣ್ಣಿಗೆ ಜೀವನ ಪೂರ್ತಿ ಕಣ್ಣಿಗೆ ಬಟ್ಟೆಯನ್ನು ಕಟ್ಕೊಂಡಿದ್ಲು. ಯಾಕೆ ಕಟ್ಕೊಂಡಿದ್ದ ಅಂದರೆ ಅದು ಗಂಡನ ನೋಡಿದ ನಾನು ನೋಡಬಾರ್ದು ಅಂತ. ಸೊ ಆದರೆ ರೆಫರೆನ್ಸಸ್ ಏನು ಹೇಳುತ್ತೆ ಅಂತ ನಮ್ಮ ಗುರುಗಳು ಹೇಳಬೇಕು ಇವಾಗ. ಅಂದರೆ ಕಣ್ಣಿಗೆ ಬಟ್ಟೆ ಕಟ್ಟಿದ್ರು ಸಹ ಅವಳು ಈ ಪ್ರಪಂಚವನ್ನು ನೋಡ್ತಾ ಇದ್ಲು ದಿವ್ಯ ದೃಷ್ಟಿಯಿಂದ ಅನ್ನೋದು ರೆಫರೆನ್ಸಸ್ ಇದೆ. ಈ ಆಧಾರದ ಮೇಲೇ ನಮ್ಮ ಗುರುಗಳು ಮೋಸ್ಟ್ಲಿ ಇದನ್ನು ಹೆಸರಿಟ್ಟಿರ್ಬೋದು. ಬಟ್ ಜನಕ್ಕೆ ರೀಚ್ ಆಗುತ್ತೆ ಅಂತ. ಬಟ್ ಇದು ಮೂರನೇ ಕಣ್ಣಿನ ಅದ್ಭುತ ಶಕ್ತಿ. ನಾವು ಅದನ್ನು the power of third eye ಅಂತ ನಾವು ಇದನ್ನು ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೀವಿ. ಇದರ ಮೂಲ ಉದ್ದೇಶ ಮಕ್ಕಳಲ್ಲಿ ಈ ಥರದ ವಿದ್ಯೆಗಳನ್ನು ಕಲಿತಾಗ ನಮ್ಮ ಭಾರತ ವೈಭವ ಗೊತ್ತಾಗ್ತದೆ. ಬರೀ ಇದು ಫಿಲಾಸಫಿ ಅಲ್ಲ, ಕತೆ ಅಲ್ಲ, ಇದು ಸತ್ಯ ಅನ್ನೋದನ್ನು ಪ್ರೂವ್ ಮಾಡೋಕೆ ಹೊರಟಿದ್ದೀವಿ.
ಓಕೆ ಓಕೆ
ಇದು ಒಂದು ಸಣ್ಣ ಪ್ರಯತ್ನ. ಇದು ಆದಮೇಲೆ ಆ ಮಕ್ಕಳಲ್ಲಿ ಸಾಕಷ್ಟು ಫೋಕಸ್ ಡೆವಲಪ್ ಆಗುತ್ತೆ, ಅಂತಃಪ್ರಜ್ಞೆ ಡೆವಲಪ್ ಆಗ್ತದೆ. ನಾವು ಈ ಒಂದು ವಿದ್ಯೆ ಬರಬೇಕು ಅಂತ ಹೇಳಿದ್ರೆ ಮಾಡ್ತಕ್ಕಂಥ ಕೆಲವು ಕೆಲಸಗಳು ಅಂದರೆ ನಮ್ಮ ರಿಚುವಲ್ಸ್, ಮೆಡಿಟೇಷನ್ ಆಗಿರ್ಬೋದು, ಪ್ರಾಣಾಯಾಮಗಳಾಗಿರ್ಬೋದು, ಯೋಗಾಸನ ಆಗಿರ್ಬೋದು, ಆಹಾರ ಪದ್ಧತಿಯನ್ನು ಚೇಂಜ್ ಮಾಡ್ಕೋದಾಗಿರ್ಬೋದು. ಮಾಡಿದಾಗ ಸಹಜವಾಗಿ ಅದರ ಬೆನಿಫಿಟ್ ಮಕ್ಕಳಿಗೆ ಹಾಗೆ ಆಗ್ತದೆ.
ಎಷ್ಟು ವರ್ಷಗಳಿಂದ ನೀವು ಇದನ್ನು ಕಲಿಸ್ತಾ ಇದ್ದೀರಾ?
ಈಗ ನಾನು ಕಲಿಸ್ತಾ ಬಂದು ಸುಮಾರು 4 ವರ್ಷಗಳಿಂದ ಹೇಳ್ಕೊಡ್ತಾ ಇದ್ದೀನಿ.
4 ವರ್ಷಗಳಿಂದ ಕಲಿತಾ. ನೀವು ನಿಮಗೆ ಯಾರು ಕಲಿಸಿದ್ದು ಇದನ್ನು ಮಂಜುನಾಥ್?
ಪೂಜ್ಯ ಯರಿಸ್ವಾಮಿ ಗುರುಗಳು ಅವರು, ಅವ್ರದ್ದೊಂದು ಆಶ್ರಮ ಇದೆ, ಅವ್ರದ್ದು ಹುಬ್ಳಿಲಿರ್ತಾರೆ.
ಯಾರು ಅವ್ರು ಎರ್ರಿಸ್ವಾಮಿ ಗುರುಗಳಂದ್ರೆ?
ಅವರು ಇದು ಈ ಟೀಚರ್ಸ್ ಟ್ರೈನಿಂಗ್ ಪ್ರೋಗ್ರಾಮ್ ಕೊಡ್ತಾರೆ, ಮತ್ತು ಅವರು ಕೂಡ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಜೊತೆ ಜೊತೆಗೆ ಸಾಕಷ್ಟು ಸಾಮಾಜಿಕ ಕಾರ್ಯಕ್ರಮಗಳು ಮಾಡ್ತಾರೆ, ಈಗಲೂ ಮಾಡ್ತಾರೆ.
ಈಗಲೂ ಅವರು ಮಾಡ್ತಾ ಇರ್ತಾರೆ.
ಹೌದು ಹೌದು.
ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ನಾವು ಏನೇ ಮಾತಾಡಿದರೂ, ಯಾವುದೇ ಕಥೆಗಳನ್ನ ಹೇಳಿದರೂ ಕೂಡ ಅದಕ್ಕೆ ಸೈಂಟಿಫಿಕ್ ರೆಲೆವೆನ್ಸು, ಎವಿಡೆನ್ಸನ್ನು ಹುಡುಕುವಂಥ ಪ್ರಯತ್ನ ಮಾಡ್ತೀವಿ. ಮತ್ತು ಸೈನ್ಸ್ ಇಲ್ಲದೆ ನಾವು ಅಥವಾ ಸೈನ್ಸಿಂದ ತುಂಬ ದೂರ ಆದರೆ ಅದನ್ನು ಹತ್ತಿರ ಹೋಗೋಕ್ಕೆ ನಾವು ಅಷ್ಟೊಂದು ಇಷ್ಟಪಡಲ್ಲ. ಅದು ನೀವು ನೋಡಿದ್ರೆ ಬಹಳಷ್ಟು ಪ್ರೋಗ್ರಾಮ್ಗಳನ್ನ. ಆದರೆ ಇವತ್ತು ಫಸ್ಟು ಅಂದರೆ ಯಾರಾದರೂ ನಿಮಗೆ ಕಣ್ಣಿ ಕಟ್ಕೊಂಡು ಇದನ್ನೆಲ್ಲ ನೋಡ್ಬೋದು, ಮಾಡ್ಬೋದು ಅಂದಾಗ ಇದು ಮೂಢನಂಬಿಕೆ ಅಂತ ಅನಿಸ್ಬಿಡುತ್ತೆ. ಅಥವಾ ಎರಡನೇದು ಟ್ರಿಕ್ ಅಂತ ಅನಿಸುತ್ತೆ, ಏನೋ ಟ್ರಿಕ್ ಮಾಡ್ತಾರೆ, ಏನೋ ಒಂದು ಮ್ಯಾಜಿಕ್ ಮಾಡ್ತಾ ಇದ್ದಾರೆ, ಕಣ್ಕಟ್ಟು ವಿದ್ಯೆ ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ. ಆದರೆ ಇದು ಕಣ್ಣು ಕಟ್ಟಲ್ಲ. ನಾನು ಕೂಡ ಇದನ್ನು ನೋಡಿದೆ, ನೀವು ಕೂಡ ನೋಡಿ. ಆಮೇಲೆ ನೀವು ನಿಮ್ಮ ಮಕ್ಕಳನ್ನು ಕೂಡ ಈ ಒಂದು ವಿದ್ಯಾಭ್ಯಾಸಕ್ಕೆ ಕಳಿಸ್ಬೋದು, ಈ ಒಂದು ಕೋರ್ಸು ಕೂಡ ಕಳಿಸ್ಬೋದು. ಬಟ್ ಈ ಒಂದು ವಿದ್ಯೆ ಬಗ್ಗೆ ನಾನು ಮಾತಾಡೋಕ್ಕಿಂತ ಮುಂಚೆ ಸರ್, ಸಂಪತ್ ಸರ್, ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ?
ನನಗೆ ಭಾಳ ಸಂತೋಷ ಆಯಿತು ಅವರ ಮಂಜುನಾಥ್ ಅವರ ಪರಿಚಯ ಆದಾಗಿಂದ ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ.
ಇನ್ನೂ ಒಬ್ಬರು ನನಗೆ ಇವರ ಪ್ರಾಯಶಃ ಇವ್ರ ಗುರುಗಳ ಹತ್ರನೇ ಕಲ್ತವ್ರು ಇರಬೇಕು, ಅವರು ಒಬ್ಬರು ಇದ್ರ ಬಗ್ಗೆ ಮಾಡ್ತಾರೆ, ಅವರದ್ದು ಪರಿಚಯ ಆಗಿತ್ತು. gandhari vidye ಅಂತಂದಾಗ ಸಹಜವಾಗಿ ನನ್ನ ಕುತೂಹಲ ಕೆರಳಿತು, ಏನು ಅಂತ. mahabharat ದ ಗಾಂಧಾರಿಗೂ ಈ ವಿದ್ಯೆಗೂ ಏನು ಭಾಳ ಸಂಬಂಧ ಇದೆ ಅಂತ ಅಲ್ಲ, ಆದರೆ ಕಣ್ಣಿನಿಂದ ನೋಡಬಹುದಾದದ್ದನ್ನು, ಅಂದರೆ ಬಿಟ್ಟ ಕಣ್ಣಿನಿಂದ ನೋಡಬಹುದಾದ್ದನ್ನು ಕಣ್ಣು ಮುಚ್ಚಿಕೊಂಡು ಅಂತ, ಬಟ್ಟೆ ಕಟ್ಟಿಕೊಂಡು ಅಂತ ಯಾಕೆ ಮಾಡ್ತಾ ಇರೋದು ಅಂದರೆ ಅದು ನಮಗೆ ಪ್ರೂವ್ ಮಾಡೋದಕ್ಕೆ ಅಂತ.
ಕರೆಕ್ಟ್,
ಕಣ್ಣು ಮುಚ್ಚಿಕೊಂಡಾಗಲೂ ನಾವು ಹೊರಗಡೆ ಏನಿದೆ ಅನ್ನೋದನ್ನು ನೋಡೋದಕ್ಕೆ ಸಾಧ್ಯ ಅನ್ನೋ ಅಂಶ ಇದೆಯಲ್ಲ, ಇದೊಂದು ಮನಸ್ಸಿನ ದೊಡ್ಡ ಶಕ್ತಿ ಏನಿದೆಯೋ ಅದರ ಬಗ್ಗೆ ಅದು ಹೇಳ್ತಾ ಇದೆ ಅಂತ. ಈಗ ಕಣ್ಣು ಬಿಟ್ಟಾಗಲೂ ನಾವು ನೋಡೋದು ಮನಸ್ಸಿನ ಮೂಲಕನೇ.
ನಿಜ,
ಕಣ್ಣಿನ ಜೊತೆಗೆ ಮನಸ್ಸು ಸೇರಿದ್ರೆ ಮಾತ್ರ ಎದುರುಗಡೆ ಇರೋದು ಕಾಣಿಸುತ್ತೆ ಹೊರತು ಮನಸ್ಸು ಸೇರಲಿಲ್ಲ ಅಂದ್ರೆ ಸುಮ್ಮನೆ ಕಣ್ಣು ಬಿಟ್ಕೊಂಡಿರ್ತೀವಿ, ಏನೂ ಕಾಣಿಸಲ್ಲ.
ಕರೆಕ್ಟ್. ನಮ್ಮ ಬ್ರೈನ್ ಅದಕ್ಕೆ ರಿಯಾಕ್ಟ್ ಮಾಡಬೇಕು.
ಬ್ರೈನ್ ರಿಯಾಕ್ಟ್ ಮಾಡಬೇಕು. ಹಾಗಾಗಿ ಇದು ಹೇಳ್ತಾ ಇರೋದು ಒಳಗಡೆ ಇರುವ ಮನಸ್ಸಿನ ಅಥವಾ ಮೆದುಳಿನ ಯಾವುದೋ ಕೇಂದ್ರಗಳ ಶಕ್ತಿಯನ್ನ ಹೇಳ್ತಾ ಇದೆ ಅಂತ ಅನ್ನೋದು. ನಮ್ಮ ಭಾರತೀಯ ಪರಂಪರೆಯಲ್ಲಿ ಮನಸ್ಸು ಬಹಳ ಶಕ್ತಿಶಾಲಿ ಅಂತ ಹೇಳುತ್ತಲ್ಲ, ಅದರಲ್ಲಿ ಏನು ಬೇಕಿದ್ರೂ ಮಾಡಬಹುದು ಮನಸ್ಸನ್ನ ಆ ಥರ ಟ್ರೈನ್ಡ್ ಮಾಡಿದ್ರೆ ಅಂತ ಹೇಳುತ್ತಲ್ಲ, ಅದಕ್ಕೆ ಇದೊಂದು ನಿದರ್ಶನ ಅಂತ ನನಗನ್ನಿಸ್ತು.
Very nice. So ಹಾಗಾದ್ರೆ ನಾವು ಇದ್ರ ಬಗ್ಗೆ ಅಂದರೆ ಈಗ ಮೂರನೇ ಕಣ್ಣು, ಶಿವನ ಎಕ್ಸಾಂಪಲ್ಲು, ದಿವ್ಯ ದೃಷ್ಟಿ, ಇದ್ರ ಬಗ್ಗೆ ನಾವು ಮಾತಾಡೋಣ. ಬಟ್ ಮಾತಾಡೋಕ್ಕೆ ಮುಂಚೆ ಸಂಪತ್ ಸರ್ ಅದ್ರ ಬಗ್ಗೆ ಇನ್ನೊಂದಷ್ಟು ವಿಚಾರಗಳು ಹೇಳ್ಬೋದು. ಬಟ್ ನಾವು let start the experiment. ನಿಮ್ಮ ಕಣ್ಣೆದುರುಗಡೆನೆ ನಾನು ಇದನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಮತ್ತು ನೀವು ನನ್ನನ್ನು ಒಂದು ಸ್ವಲ್ಪ ನಂಬಬಹುದು ಅಂತ ನಾನು ಅನ್ಕೋತೀನಿ. <laughs> ಯಾಕೆಂದರೆ ನಮ್ಮ ಉದ್ದೇಶ ಗೌರೀಶ್ ಅಕ್ಕಿ ಸ್ಟುಡಿಯೋದು ನಾವೆಲ್ಲರೂ ಕೂಡ ಬೆಳಕಿನ ಕಡೆಗೆ ಹೋಗಬೇಕು ಅನ್ನೋದೊಂದು ತುಂಬ ದೊಡ್ಡ ವರ್ಡ್ ಅಂತ ಅನ್ಕೋಬೇಡಿ. ಬಟ್ ಸಾಧ್ಯವಾದಷ್ಟು ತಿಳುವಳಿಕೆ, ಸಾಧ್ಯವಾದಷ್ಟು ವೈಜ್ಞಾನಿಕತೆ, ಸಾಧ್ಯವಾದಷ್ಟು ಸತ್ಯದ ಕಡೆ ಹೋಗುವಂಥ ಪ್ರಯತ್ನವನ್ನು ನಾವು ಮಾಡ್ತಾಯಿದ್ವಿ. ನಮ್ಮ ಎಲ್ಲ ಕಾರ್ಯಕ್ರಮಗಳು ಅದೇ ದಿಕ್ಕಿನಲ್ಲಿ ಇರ್ತವೆ. ಸೊ ಇವತ್ತು ನಾನು ಈ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಸರ್ ಹಾಗಾದರೆ.
ಖಂಡಿತ.
ಓಕೆ ಸರ್ ಹೇಳಿದಾಗೆ ಕಣ್ಣು ಮುಚ್ಚಿ, ಈಕೆ ಹೆಸರು ಮಿಥಿಲಾ. ಎಷ್ಟು ವರ್ಷ ಮಿಥಿಲಾ ನಿನಗೆ?
9 ವರ್ಷ.
9 ವರ್ಷ. ಯಾವ class?
Fourth.
4th standard. ಯಾವ school?
Sridhar International School, Bhadrapura.
Bhadrapura ಹತ್ರ ಅದು ಕೂಡ?
ಹೌದು, ಹತ್ರ ಆಗ್ತದೆ.
ಹಾಂ, ಹತ್ರ.
Okay okay okay. So ಎಷ್ಟು ವರ್ಷಗಳಿಂದ ಕಲಿತಾ ಇದೆಯಾ ಇದನ್ನೇನು gandhari ವಿದ್ಯೆನ?
ಒಂದು 4 ವರ್ಷದಿಂದ ಕಲಿತಾ ಇದ್ದೆ.
4 ವರ್ಷದಿಂದ ಕಲಿತಾ ಇದೆಯಾ? ಓಕೆ. ಹೆಂಗೆ ಅನ್ನಿಸ್ತು ಕಲಿಬೇಕಾದ್ರೆ?
ಒಂಥರ ಚೆನ್ನಾಗಿ ಅನ್ನಿಸ್ತು ಕಲಿಯಬೇಕಾದ್ರೆ.
ಓಕೆ ಓಕೆ. ಯಾರು ನಿನ್ನ ಜೊತೆಗೆ ಬೇರೆ ಯಾರಾದರೂ ಇದ್ದಾರಾ?
ನನ್ನ ಜೊತೆಗೆ ಒಬ್ಬಳ ಇದ್ದಾಳೆ ಅಲ್ಲಿ ಮನೆ ಹತ್ರ.
ಹ್ಞೂ ಹ್ಞೂ ಅವಳು ಕಲಿತಾಳ?
ಹಾಂ, ಅವಳು ನನ್ನ ಜೊತೆನೇ ಅವಳು ಕಲಿತ್ಲು.
ಕಲ್ತ್ಲಾ? ಅವಳಿಗೂ ಬರುತ್ತಾ?
ಹಾಂ, ಅವಳಿಗೂ ಬರುತ್ತೆ.
ಓಕೆ. ಆನ್ಲೈನ್ ಬೇರೆ ಬೇರೆ ಜನ ಕಲಿತಾರೆ.
ಆನ್ಲೈನ್. ಹಾಂ
Okay okay okay. So ಈಗ ಕಣ್ಣು ಮುಚ್ಕೊಂಡು ಒಂದಷ್ಟು ವಸ್ತುಗಳನ್ನ ಗುರುತಿಸ್ಬೋದು ಹಾಗಾದರೆ?
ಹಾಂ.
ಓಕೆ. ಸೊ ನಾವು ಕಣ್ಣಿಗೆ ಪಟ್ಟಿ ಇಲ್ಲಿದೆ, ಮಂಜುನಾಥ್ ಅವರು ಅದನ್ನು ಕಟ್ತಾರೆ. ಇದು ನಾನೊಂದ್ಸಲ ಹಾಕೊಂಡು ನೋಡ್ಬಿಡ್ತೀನಿ, ನನ್ನ ಒಂದು ಸಮಾಧಾನಕ್ಕೆ ಮತ್ತು ನಿಮ್ಮ ಸಮಾಧಾನಕ್ಕೆ.
ಎಸ್, ಏನು ಕಾಣ್ತಾ ಇಲ್ಲ ಅಲ್ಲ, ನೋಡೋಕ್ಕಷ್ಟೇ ನನಗೆ ಇದರಲ್ಲಿ ಏನು ಮೋಸ ಇಲ್ಲ ಅಂಥೇಳಿ. ಸೊ ಕಣ್ಣಿನ ಪಟ್ಟಿ ಮತ್ತು ಇಲ್ಲಿ ಎರಡು ಕಾಟನ್ಗಳಿದೆ. ಯಾಕೆಂದರೆ ಕೆಲವೊಂದು ಸಲ ಈ ಕಣ್ಣಿನ ಸಂಧಿಯಿಂದ ಕೆಳಗಡೆ ಇರೋದು ಕಾಣುತ್ತೆ. ಸೊ ಹೀಗಾಗಿ ಅದು ಆಗಬಾರ್ದು ಅಂಥೇಳಿ. ಸೊ ದಯವಿಟ್ಟು ಇದನ್ನು ಫುಲ್ ಬ್ಲ್ಯಾಕ್ ಇದೆ.
One minute.
Take a deep breath, relax.
ಓಕೆನಾ ಮಿಥಿಲಾ? ಮಿಥಿಲಾ ಓಕೆ. ಸೊ ಕೆಲವೊಂದು ವಸ್ತುಗಳು ನನ್ನ ಎದುರುಗಡೆ ಇವೆ. ಅದನ್ನು ನಾನು ಅವಳಿಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ ಹೀಗೆ ತೋರಿಸೋದು ಸಾಕಲ್ವ? ಸೊ ನನ್ನ ಕೈಯಲ್ಲಿರುವಂಥ ಈ ಒಂದು ಬಾಲ್ ಯಾವ ಕಲರ್ದು?
Yellow colour,
Okay, yes, yellow colour.
orange colour, blue colour,
So ಕಲರ್ಗಳನ್ನ ಸರಿಯಾಗಿ ಗುರುತಿಸಿದ್ಲು. ಈಗ ಇಲ್ಲೊಂದು ಪುಸ್ತಕ ಇದೆ, ಇದರಲ್ಲಿ ಆ್ಯನಿಮಲ್ಸ್ ಆ್ಯಂಡ್ ಬರ್ಡ್ಸ್ ಇದೆ. ಇದು ನಾನು ಓಪನ್ ಮಾಡ್ತೀನಿ. ಓಪನ್ ಯಾವುದೊಂದು ರ್ಯಾಂಡಮ್ ಪೇಜ್ ಓಪನ್ ಮಾಡ್ತೀನಿ. ಓಪನ್ ಮಾಡಿ, okay,
penguin, peacock,
ಅದು ಹೆಸರು ಗೊತ್ತಿಲ್ಲ ಅವಳಿಗೆ.
owl,
ಓಲ್, ಓಕೆ,
ಸ್ಪೆಲ್ ಮಾಡಿಬಿಡು.
TOUCAN SEAGULL,
all. So ನೋಡಿ, ನೀವು ಇಲ್ಲಿ ಇನ್ನೊಂದ್ಸಲ ಕರೆಕ್ಟಾಗಿ ಹೇಳಿದಾಳೆ. ಅದಾದಮೇಲೆ ಇನ್ನೊಂದು ಪೇಜ್ ಓಪನ್ ಮಾಡ್ತೀನಿ. Okay,
horse, kangaroo, bear, polar bear.
Polar bear ಕರೆಕ್ಟಾಗಿದೆ ಇದು ಕೂಡ. ಫಸ್ಟ್ ನಿಮಗೆ ತೋರಿಸ್ಬಿಡ್ತೀನಿ. ಓಕೆ,
ಓಕೆ,
ಹಿಂಗೆ ಹಿಡ್ಕೊಂಡ್ರು ಹೇಳ್ತಾಳೆ.
ಅವಳು ಸ್ವಲ್ಪ ತೋರಿಸ್ಬೇಕು.
ಇಲ್ಲ.
Okay,
Gorilla, monkey, cheetah, L P leopard.
Leopard, Leopard.
leopard.
ಹಾಂ,
Okay, yes, gorilla, monkey, cheetah and leopard. So ಇದು ಈಗ ಇವ್ರು ತಂದಿರೋ ವಸ್ತುಗಳನ್ನ ನಾನು ಅವಳಿಗೆ ತೋರಿಸ್ದೆ. ಈಗ ಇದು ನಾನು ಇಲ್ಲಿಂದ ಪ್ರಿಂಟೌಟ್ ತೊಗೊಂಡಿರೋದು. ಇದ್ರಲ್ಲಿ ಏನಿದೆ ನನಗೂ ಕೂಡ ಗೊತ್ತಿಲ್ಲ. ಈಗ ನನ್ನ ಟೀಮ್ ಇಲ್ಲಿ ತಂದು ಕೊಟ್ಟರು, ಇಲ್ಲಿ ಇಟ್ಟಿದ್ದೀನಿ. ಇದು ನಾನು ನಿಮಗೆ ತೋರಿಸಿ ಆಮೇಲೆ ಆಕೆ ಕಡೆ ನಾನು ತಿರುಗಿಸ್ತೀನಿ, ಏನು ಆಕೆ ಏನು ಹೇಳ್ತಾಳೆ ನೋಡೋಣ, ಓಕೆನಾ? So this is the picture. Yes,
Elephant, tiger, horse,
ತಿರ್ಗ್ಸೋ ಮೊದಲೇ ಅವಳು ಹೇಳ್ತಾ ಇದ್ದಾಳೆ, ಸ್ವಲ್ಪ ತಿರ್ಗಿಸಿದ್ರೆ ಸಾಕು.
ಅವಳಿಗೆ ಅದು ಸ್ಕ್ಯಾನ್ ಆಗ್ತಿರುತ್ತೆ.
bull,
ಎಮ್ಮೆ.
chess, laptop, helmet, sheep, aeroplane, bat, apple, orange.
ಅಷ್ಟೇ. ಸೊ ಇದು ಗಾಂಧಾರ ವಿದ್ಯೆ ಅಥವಾ gandhari vidye. ಇಲ್ಲಿ ಓಪನ್ ಮಾಡಿರುವಂಥ ಪ್ರತಿಯೊಂದು ಪೇಜಲ್ಲಿರುವಂಥ ಚಿತ್ರಗಳನ್ನ, ಕಲರ್ನ ಕರೆಕ್ಟಾಗಿ ಅವಳು ರಿಕಗ್ನೈಸ್ ಮಾಡಿದ್ಲು. ಮೇಲ್ನೋಟಕ್ಕೆ ಇದು ಟ್ರಿಕ್ ಅಂತ ಅನಿಸೋ ಸಾಧ್ಯತೆ ಖಂಡಿತ ಇದೆ, ನನಗೂ ಹಾಗೆ ಅನಿಸಿತ್ತು. ಅಥವಾ ಇದರಿಂದ ಏನೋ ಒಂದು ಮ್ಯಾಜಿಕ್ ಮಾಡಿದ್ದಾರೆ ಅಥವಾ ಆ ಥರದ್ದೇ ಅಂತ ಅನಿಸಿತ್ತು. ಆದರೆ ಇದರಿಂದ ಯಾವ ಟ್ರಿಕ್ ಇಲ್ಲ, ಇದರ ಹಿಂದೆ ಒಂದು ಸೈನ್ಸ್ ಇದೆ, ಇದರ ಹಿಂದೆ ಅಧ್ಯಾತ್ಮ ಇದೆ ಅನ್ನೋದನ್ನು ಅವರು ಪ್ರೂವ್ ಮಾಡ್ತಾ ಇದ್ದಾರೆ. ಸೊ ಹಾಗಾದರೆ ಬನ್ನಿ ಈಗ ನಾವು ಇದ್ರ ಹಿಂದೆ ಏನಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ.
ಈ ಕಡೆ ಓಪನ್.
ಇಷ್ಟೇ ಅಲ್ಲ, ಈಕೆ ಮೊಬೈಲಲ್ಲಿ ಗೇಮ್ ಕೂಡ ಆಡ್ತಾಳೆ. ಅದ್ರ ಗೇಮ್ ಹೆಸರೇನು ಸರ್? ಯಾವ್ದು ಆಡೋದು?
Temple Run.
Temple Run game.
Temple Run. ನನಗೂ ತುಂಬ ಇಷ್ಟ ಆಯ್ತು ಅದು, ಒಂದು ಕಾಲಕ್ಕೆ ಆಡ್ತಿದ್ದೆ ನಾನು. ಆ ಟೆಂಪಲ್ ರನ್ ಗೇಮನ್ನು ಕರೆಕ್ಟಾಗಿ ಆಡ್ತಾಳೆ. ಸೊ ಅಮೇಝಿಂಗ್ ಅಲ್ವಾ?
ಆಮೇಲೆ ಹಿಂದ್ಗಡೆ ಹಿಡಿದ್ರು ಹೇಳ್ತಾಳಂತೆ ಅವಳು.
ಓಕೆ, ಹೌದಾ?
ಹಾಂ.
ಈಗ ಕಣ್ಣಿನ ಮುಂದೆ ಇಟ್ಕೊಂಡಾಗ ಸಂದಿಲ್ ನೋಡ್ತಾರೆ, ಏನು ನೋಡ್ತಾರೆ ಅಂತ ಹೇಳ್ಬೋದಲ್ಲ.
ಓಕೆ,
ಆದರೆ ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಬೇಕು, ನಂತರ ಮಾಡಿಸ್ತೀನಿ ಮಾತ್ರ. ಅಂದರೆ ಕಣ್ಣು ಹಿಂದೆ ಹಿಡಿದಾಗ ಯಾವುದೇ ಸಹಜವಾಗಿ ನಿಮಗೆ ಅನುಮಾನ ಬರೋಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಸಹಜವಾಗಿ ನಾವು ಸ್ವಲ್ಪ ಕಣ್ಣಿಗೆ ಎತ್ತಾರೆ. ಯಾಕೆ ಎತ್ತಾರೆ ಅಂತ ಹೇಳಿದ್ರೆ ಸಬ್ಕಾನ್ಷಿಯಸ್ಲಿ ಅವರಿಗೆ ಕಣ್ಣಿಂದಲೇ ನೋಡ್ತೀರ ಅನ್ನೋ ಅನುಭವದಲ್ಲೇ ಇರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಅದು ಸ್ವಲ್ಪ ವರ್ಷದ ನಂತರ ಹೋಗ್ತದೆ. ಈಗ ಅವಳು ಸೈಕಲ್ ಕೂಡ ಹೊಡಿಬಲ್ಲು. ಸೈಕಲ್ ಹೊಡುವಾಗ ಅಬ್ಸ್ಟಕಲ್ಸ್ ಎಲ್ಲ ಕಾಣುತ್ತೆ. ಹಾಗಂತ ಅಷ್ಟು ಅವ್ರು ಹಿಂಗೆ ನೋಡಲ್ಲ. ಅದು ಯಾಕೆ ಹಂಗೆ ನೋಡ್ತಾರೆ ಅಂದರೆ, ನೀವು ರೂಮಲ್ಲಿ ಒಂದು ಕತ್ಲಾಗಿದೆ ಅಂದ್ಕೊಳ್ಳಿ, ರಾತ್ರಿ ಲೈಟ್ ಇಲ್ಲ, ಎದ್ದು ಹೋಗ್ಬೇಕು ಬೇರೆ ಕಡೆ, ಇವಾಗ ಬಾತ್ರೂಮ್ಗೆ ಹೋಗ್ಬೇಕು, ಎಲ್ಲ ಹೋಗ್ಬೇಕು, ನೀವು ಹೇಗೆ ಹೋಗ್ತೀರಾ?
ನಾವು ಹಿಂಗೆ ಇರ್ತೇವೆ ತಡವರಿಸ್ಕೊಂಡು.
ಹಿಂಗೆ ಎತ್ಕೊಂಡು ಹಿಂಗೆ ಹಿಂಗೆ ಮಾಡ್ಕೊಂಡು ಹೋಗ್ತಿರಲ್ಲ, ಅನುಭವ ಇದೆಲ್ಲ.
ಹಾಂ ಹಾಂ, ಹೌದು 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 ಹೌದು.
ಹಿಂಗೆ ಎತ್ಕೊಂಡು ಹೋಗಿರ್ತೀರ, ಅನುಭವ ಇದೆಲ್ಲ. ಯಾಕೆ ಅಂದರೆ ನೀವು ಕಣ್ಣಲ್ಲಿ ನೋಡ್ತಿದ್ದ ಅನುಭವ. ಸೊ ಅದು ಸಬ್ಕಾನ್ಷಿಯಸ್ ಮೈಂಡ್ ಪ್ರೋಗ್ರಾಮಿಂಗ್ ಅಷ್ಟೇ. ಬಟ್ ಸಹಜವಾಗಿ ಅದು ಫಿಸಿಕಲ್ ಐಯಿಂದ ಅವರು ಇನ್ಫಾರ್ಮೇಷನ್ ತಗೊಳ್ಳಲ್ಲ. ಸೈನ್ಸ್ ಬಗ್ಗೆ.
ಯಾ, ಫಿಸಿಕಲ್ ಐಯಿಂದ ಇನ್ಫಾರ್ಮೇಷನ್ ತೊಗೊಳ್ಳಲ್ಲ ಅನ್ನೋದೇ ಭಾಳ ಇಂಟ್ರೆಸ್ಟಿಂಗು ಮತ್ತು ಭಾಳ ಒಂಥರ ಕುತೂಹಲ ಕೆರಳಿಸುವಂಥದ್ದು. ಹಾಗಾದ್ರೆ ಫಿಸಿಕಲ್ ಐಯಿಂದ ಇನ್ಫಾರ್ಮೇಷನ್ ತೊಗೊಳ್ಳಲ್ಲ ಅಂದರೆ ಅವ್ರು ಯಾವ ಐಯಿಂದ ಇನ್ಫಾರ್ಮೇಷನ್ ತೊಗೋತಾರೆ ಅನ್ನೋದು ಪ್ರಶ್ನೆ.
ಹೌದು, ನೀವು ಸ್ಟಾರ್ಟಿಂಗ್ ಹೇಳಿದ್ರಿ ಅಂದರೆ ಸೈನ್ಸ್ಗೆ ಮೀರಿದ್ದು ಅಂತ. ಬಟ್ ನಮ್ಮ ಗುರುಗಳು ಭಾಳ ಸಾರಿ ಅದರ ಬಗ್ಗೆ ಹೇಳಿದ್ದಾರೆ. ಅಂದರೆ ಸೈನ್ಸ್ ಅಂದ್ರೇನು, ನಮ್ಮ ಭಾರತದ ಎಲ್ಲ ಪರಂಪರೆಯಲ್ಲೂ ಎಲ್ಲ ಗ್ರಂಥಗಳು ಕ್ವಶನ್ ಆ್ಯಂಡ್ ಆನ್ಸರ್ ಆಧಾರದ ಮೇಲೆ ಇದ್ದಿದ್ದು. ಸೈನ್ಸ್ ಅಂದರೆ ಏನು, ನಮಗೇನು ಗೊತ್ತಿಲ್ಲ, ಅದನ್ನು ಹುಡ್ಕಕ್ಕೆ ಹೊರಟಿದ್ದೀವಿ ಅಂತ ಅರ್ಥ. ಸೊ ನಮಗೆ ಗೊತ್ತಿಲ್ಲ, ಹುಡ್ಕಕ್ಕೆ ಹೊರಟಿದ್ದೀವಿ. ನಮಗೆ ಗೊತ್ತಿಲ್ಲ ಅಂದ ತಕ್ಷಣ ಅದಿಲ್ಲ ಅಂತ ಅಲ್ಲ. ಎಷ್ಟೋ ಜನ ಈ ವಿದ್ಯೆ ಬಗ್ಗೆ ಮಾತಾಡುವಾಗ ಅದನ್ನೇ ಹೇಳಿದ್ದು, ಅವ್ರಿಗೆ ಗೊತ್ತಿಲ್ಲ, ಅದು ಪ್ರೂವ್ ಅವ್ರಿಗೆ ಅಲ್ಲಿಗೆ ಅವರು ಡಿಸೈಡ್ ಮಾಡಿಬಿಟ್ಟು ಇದು ಮ್ಯಾಜಿಕ್ಕು, ಇದು ಮೋಸ, ಇದು ಫೇಕು, ಈ ಥರದ ಭಾವನೆಯಲ್ಲಿ ಇರ್ತಾರೆ. ಅದು ತಪ್ಪು ಅಲ್ಲ, ಅವ್ರಿಗೆ ಖಂಡಿತ ಸಹಜವಾಗಿ ಅದು ತಪ್ಪು ಅಲ್ಲ. ಆದರೆ ಒಂದು ಸಾರಿ ಅದರ ಒಳನೋಟಗಳು ನೋಡಿದಾಗ ಅದರ ಹಿಂದೆ ಒಂದು ಸೈನ್ಸ್ ಇದೆ.
ಓಕೆ.
ಸೈನ್ಸ್ ಅಂದ್ರೆ ಏನಂದರೆ, ಈಗ ನಾವು ಕಣ್ಣಿನಿಂದ ನೋಡಿದೆವು, ಕಣ್ಣಿನಿಂದ ಈ ಬಣ್ಣಗಳನ್ನು ಗುರುತಿಸಿದೆವು, ಕಣ್ಣಿನಿಂದ ಓದಿದೆವು.
ಹ್ಞೂ ಹ್ಞೂ
ನೀವು ಕಣ್ಣಿಂದ ಓದಿದಾಗ ನೀವು ನಿಮ್ಮ ಬಾಯಿಂದ ಸ್ಪಷ್ಟವಾಗಿ ಅದನ್ನು ಹೇಳಿದ್ರಿ. ಸೊ ಈ ಡಿಸೈಡಿಂಗ್ ಫ್ಯಾಕ್ಟರ್ ಏನಿಲ್ಲಿ ಆ ಬಣ್ಣಗಳನ್ನು ಗುರುತಿಸುವಾಗ ಅಂದರೆ ಮೈಂಡೇ. ಇನ್ಫಾರ್ಮೇಷನನ್ನು ಕಣ್ಣು ಕಲೆಕ್ಟ್ ಮಾಡ್ಕೊಳ್ಳುತ್ತೆ, ಆಪ್ಟಿಕ್ ನರ್ವ್ಸ್ ಮುಖಾಂತರ ಬ್ರೈನ್ಗೆ ಇನ್ಫಾರ್ಮೇಷನ್ ಹೋಗುತ್ತೆ, ಬ್ರೈನು ಡಿಸೈಡ್ ಮಾಡುತ್ತೆ is a red, a green or yellow, it's a orange or white ಅಂತ. So finally deciding factor is a brain.
brain.
ಬ್ರೈನಿಗೆ information ಬೇಕಷ್ಟೇ, ಯಾವ ಮುಖಾಂತರ ಬರುತ್ತೋ ಅದು ಗೊತ್ತಿಲ್ಲ.
ಅದಕ್ಕೆ ಸಂಬಂಧ ಇಲ್ಲದ ವಿಚಾರ ಕಣ್ಣಿನಿಂದ.
ಈಗ ಸದ್ಯಕ್ಕೆ ನಮಗೆ ಅದಕ್ಕೆ ಹೋಗೋದು ಕಣ್ಣಿನ ಮೂಲಕ. ಹಾಂ,
ಸೊ ಕೆಲವು ಈಗ ಎವಲ್ಯೂಷನ್ ಥಿಯರಿ ನೋಡಿದಾಗ ಕೆಲವುಗಳ ಪಾರ್ಟ್ಗಳನ್ನ ಯೂಸ್ ಮಾಡದೇ ಇದ್ದಾಗ ಅವು ಸುಪ್ತ ಸ್ಥಿತಿಗೆ ಹೋಗ್ಬಿಡ್ತವೆ, ಡಾರ್ಮೆಂಟ್ ಸಿಚುವೇಶನ್ ಹೋಗ್ಬಿಡ್ತವೆ.
ಕರೆಕ್ಟ್. ಹ್ಞೂ
ಸಾಕಷ್ಟು ಉದಾಹರಣೆಗಳನ್ನ ನಾವು ಕೊಡ್ಬೋದು. ಹಾಗೆಯೇ ಕೂಡ ಈ ನಮ್ಮ ನಮ್ಮ ಬ್ರೈನಲ್ಲಿ ಮಧ್ಯದಲ್ಲಿ, ಅಂದರೆ ನಾವು ಈ ಹಣೆಯಲ್ಲಿ ಕುಂಕುಮನ ಇಡ್ತೀವಿ, ಅದರ ಸದ್ಯ ಮಧ್ಯ ಭಾಗದಲ್ಲಿ ಪೀನಿಯಲ್ ಗ್ಲ್ಯಾಂಡ್ ಅಂತ ಒಂದು ಆರ್ಗನ್ ಇದೆ.
ಹ್ಞೂ ಬೊಟ್ಟಿಟ್ಕೋತೀವಿ.
It's a physical organ like eye. It is made out of crystals. So ಅದಕ್ಕೆ ಕಣ್ಣನ್ನು ಕ್ಲೋಸ್ ಮಾಡಿದ ತಕ್ಷಣವೇ ನಾವು ಅವ್ರಿಗೆ ಬಣ್ಣ ಹೇಳು ಹೇಳು ಅಂತ ಹೇಳಿದಾಗ she has to collect information ಸಮ ಕಲೆಕ್ಟ್ ಮಾಡಲೇಬೇಕು ಈಗ ಅವಳು. ಆವಾಗ ಆ ಒಂದು ಪೀನಿಯಲ್ ಗ್ಲ್ಯಾಂಡ್ ಆ್ಯಕ್ಟಿವೇಟ್ ಆಗುತ್ತೆ. ಅದು ಮಾಡಲಿಕ್ಕೆ ನಮ್ಮಲ್ಲಿ ಯೋಗ ಪದ್ಧತಿಗಳ ಮುಖಾಂತರ ಮಾಡಿಸ್ತೀವಿ. ಅದು ಮಾಡಿದ ಮೇಲೆ ಅವರು ಆ ಬಣ್ಣವನ್ನು ಹೇಳೋದಾಗಲಿ, ಮತ್ತು ಅಕ್ಷರಗಳು ಓದೋದಾಗಲಿ, ಈ ಥರ ಎಲ್ಲ ಫಿಸಿಕಲ್ ಆ್ಯಕ್ಟಿವಿಟೀಸ್ನ ಸಹಜವಾಗಿ ಮಾಡ್ತಾರೆ. ಚೆಸ್ಸನ್ನು ಆಡ್ತಾರೆ, ನಮ್ಮ ಮಕ್ಕಳು ಚೆಸ್ ಆಡ್ತಾರೆ. 16, 15, 17 ಸೆಕೆಂಡ್ಗಳಲ್ಲಿ 3x3 Rubik's ಮಾಡ್ತಾರೆ, ಸ್ಕೇಟಿಂಗ್ ಮಾಡ್ತಾರೆ, ಪಿಯಾನೋ ನುಡಿಸ್ತಾರೆ, ಏನು ಸಹಜವಾಗಿ ಬರಿಗಣ್ಣೆಲ್ಲ ಮಾಡ್ಬೋದು ಎಲ್ಲನೂ ಮಾಡ್ತಾರೆ.
ಮಿಥಿಲಾ, ನೀನು ಈಗ ನಾನು ನಿನಗೆ ಇದನ್ನು ಕೇಳಿದ್ನಲ್ವಾ, ಈಗ ಹೆಂಗೆ ನಿನಗೆ ಕಾಣಿಸುತ್ತೆ ಅದು?
ಹಾಂ, ಇಲ್ಲಿಂದ ಕಾಣಿಸುತ್ತೆ ಅದು.
ಓಕೆ, ಅಂದರೆ ಮೈಂಡಲ್ಲಿ ಪಿಕ್ಚರ್ ಬರ್ತದೆ ನಿನಗೆ.
ಹಾಂ
ಓಕೆ, ಅಂದರೆ ಈಗ ಇದು ನಾನು ಹೇಳಿದ್ನಲ್ಲ, ಇದು ಫೋಟೋ ಫುಲ್ ಕಾಣುತ್ತಾ ನಿನಗೆ?
ಹಾಂ, ಫೋಟೋ ಫುಲ್ ಕಾಣುತ್ತೆ.
ಫುಲ್ ಕಾಣುತ್ತೆ. ಅಂದರೆ ಕಣ್ಣು ತೆರೆದು ಹೆಂಗೆ ನೋಡ್ತೀಯ ಅದೇ ಥರ ಕಾಣುತ್ತೆ.
ಹಾಂ ಹಾಂ, ಅದೇ ಥರ.
ಓಕೆ ಓಕೆ, ಯಾವಾಗಿಂದ ಇದು ನಿನಗೆ ಬಂತು ಈ ಇದು ಸ್ಕಿಲ್?
ಅದೇ ಈ ಯರುಜಿ ಸ್ವಾಮಿ ಕಲಿಸ್ದಾಗಿಂದನೇ ಬಂತು ನನಗೆ.
ಓಕೆ, ಹೌದಾ?
ಆನ್ಲೈನ್ ಕ್ಲಾಸ್ ತಗೊತಾ ಇದ್ರು ಅವರು, ಅವಾಗಿಂದನೇ ಸ್ವಲ್ಪ ದಿನ ಹೋಗ್ತಾ ಹೋಗ್ತಾ ಪ್ರಾಕ್ಟೀಸ್ ಆಯ್ತದು.
ಹ್ಞೂ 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 ಓಕೆ, ಈಗ ಬೇರೆ ರೂಮಲ್ಲಿ ಇದ್ಕೊಂಡು ಕೂಡ ನಿನಗೆ ಏನಾದರೂ ಅದು ಕೇಳಿದ್ರೆ ಅದು ಕೂಡ ಗೊತ್ತಾಗುತ್ತಾ?
ಹಾಂ ಹಾಂ
ಹೌದಾ? ಓಕೆ, ಅದು ಹೆಂಗೆ? ಅದು ಕಣ್ಣು ಮುಚ್ಕೊಂಡು, ಕಣ್ಣು ಮುಚ್ಕೋಬೇಕಾಗತ್ತೆ.
ಹಾಂ, ಅದು ಕಣ್ಣು ಮುಚ್ಕೊಂಡು. ಹಾಂ, ಅದೇ ಮಾರ್ಕ್ಸ್ ಹಾಕೊಂಡು ಕೇಳಿದರೆ ಅದು ಆಗುತ್ತೆ.
ಹಾಂ ಹಾಂ,
ಅದೇ ಮಾರ್ಕ್ಸ್ ಹಾಕೊಂಡು ಅದು.
ಮಾಸ್ಕ್
ಮಾಸ್ಕ್ ಹಾಕೊಂಡು. ಓಕೆ ಓಕೆ
ಅದು ಏನಾಗುತ್ತೆ, ಅದು ನಿದರ್ಶನಗಳು ಮಾಡೋದು ಭಾಳ ಕಷ್ಟ. ಅದು ಸಾಧ್ಯತೆಗಳಿದೆ, ಬಟ್ ಇವಾಗ ನಾವು ಆ ಲೆವೆಲ್ಗೆ ಹೋಗಲಿಕ್ಕೆ ಸಂಪೂರ್ಣವಾಗಿ ಸಿದ್ಧವಾಗಿಲ್ಲ. ಅದಕ್ಕೆ ಭಾಳಷ್ಟು ಚಾಲೆಂಜಸ್ ಇದೆ, ಮಾಡೋಕ್ಕಾಗಲ್ಲ ಅಂತಲ್ಲ. ನಮ್ಮಲ್ಲಿ ಆಹಾರ ಪದ್ಧತಿಗಳಾಗಿರ್ಬೋದು, ಬೇರೆ ಬೇರೆ ವಾತಾವರಣ, ಎಲ್ಲಿ ಬೆಳೀತಾರೆ, ಲಾಜಿಕಲ್ ಮೈಂಡ್ ಹೆಂಗೆ ಡೆವಲಪ್ ಆಗಿದೆ, ಸಂಪೂರ್ಣ ಅದು ಮನಸ್ಸು ತಿಳಿ ಮನಸ್ಸಿಗೆ ಹೋಗಬೇಕು, ಸಾಧ್ಯ ಇದೆ, ಬಟ್ಟು ಎಲ್ಲವೂ ಸಾಧ್ಯ ಇದೆ.
ಓಕೆ ಓಕೆ. ಈಗ ನಮ್ಮ ಆಡಿಯನ್ಸ್ಗೆ ಒಂದು ಪ್ರಶ್ನೆ ಬಂದಿರುತ್ತೆ, ಹೇಗೆ ಇದು ಸಾಧ್ಯ, ಏನದು ಪ್ರೊಸೆಸ್ಸು? ಈಗ ಸೈನ್ಸ್ ಅಂತ ನೀವು ಹೇಳಿದ್ರಿ, ಇದಕ್ಕೊಂದು ಲಾಜಿಕ್ ಇದೆ ಅಂತ ನೀವು ಹೇಳಿದ್ರಲ್ಲ, ಸೊ ಏನದು ಲಾಜಿಕ್ ಅಂದರೆ ಆ ಪ್ರೊಸೆಸ್ ಏನು? ಈಗ ಇನ್ನೊಂದು ಮಿಥಿಲಾ ಥರದ ಹುಡುಗಿನೋ ಹುಡುಗನೋ ಒಂದು 8-9 ವರ್ಷ ಅವನು ನಾರ್ಮಲ್ ಹುಡುಗ ಹುಡುಗಿ ಬಂದರೆ ಹೆಂಗೆ ಅವ್ರು ಅದನ್ನು ಕಲಿತಾರೆ? ಏನದು process? What is that process?
Okay, ಅದಕ್ಕೆ ನಾವೀಗ ಆನ್ಲೈನ್ ಒಂದು ಪ್ರೋಗ್ರಾಮೇ ಮಾಡಿಬಿಟ್ಟಿದ್ದೀವಿ. ಸಾಕಷ್ಟು ಜನ ನಾವು ಆಫ್ಲೈನ್ ಕ್ಲಾಸಸ್ ಮಾಡ್ತಾಯಿದ್ವಿ. ಈಗ ನಾವು ಅದನ್ನು ಒಂದು 10 ದಿನಗಳ ತರಬೇತಿ ಶಿಬಿರವನ್ನು ಮಾಡ್ತೀವಿ ಆನ್ಲೈನಲ್ಲಿ, ಮಂಡೇ ಟು ಫ್ರೈಡೇ. ಸೊ 10 ದಿನ ತರಬೇತಿ ನಾವು ಅವರಿಗೆ ಕೊಟ್ಟಾಗ ಅದು ಅವರಿಗೆ ಸಹಜವಾಗಿ 10 ದಿನದಲ್ಲಿ ಆಲ್ಮೋಸ್ಟ್ ಒಂದು 80%.
ಏನು ಮಾಡ್ತೀರಾ ನೀವು ಅದರಲ್ಲಿ?
ಹಾಂ, ಅದು ನಮ್ಮ ಯೋಗ ಶಿಕ್ಷಣ ಪದ್ಧತಿಯಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಕ್ರಮನ ಮಾಡೋದು ಅಂತ ಹೇಳಿದ್ರೆ ಮೈಂಡು ಆಲ್ಫಾ ಸ್ಟೇಟ್ ಅಂದರೆ ಸಂಪೂರ್ಣ ಸುಪ್ತ ಸ್ಥಿತಿಗೆ ಹೋಗಬೇಕು, ಏನು ಬೇಕು ಎಲ್ಲ ಮಾಡ್ತೀವಿ. ಅಂದರೆ ಯೋಗಾಸನ ಆಗಿರ್ಬೋದು, ಧ್ಯಾನ ಆಗಿರ್ಬೋದು, ಪ್ರಾಣಾಯಾಮಗಳಾಗಿರ್ಬೋದು, ಅಫರ್ಮೇಷನ್ಸ್ ಆಗಿರ್ಬೋದು, ಆಹಾರ ಪದ್ಧತಿಗಳನ್ನ ಚೇಂಜಸ್ ಮಾಡ್ಕೋಬೋದು. ಈ ಒಂದು ಕಾರ್ಯಕ್ರಮ ಮಾಡಿದಾಗ ಒಂದು ಪ್ರೋಸೆಸ್ ಮುಖಾಂತರ ಅದನ್ನು ಮಾಡಿದಾಗ it's simple process. ಅದರ ಮುಖಾಂತರ ಅದನ್ನು ಮಾಡ್ತೀವಿ. ಸೊ ಖಂಡಿತ ಎಲ್ರಿಗೂ ಆಗ್ತದೆ.
ಸೊ ಯಾರು ಬೇಕಾದರೂ ಇದನ್ನು ಕಲಿಬೋದು.
6 ವರ್ಷದಿಂದ 16, 17, 18 ವರ್ಷದವರೆಗೆ ಕಲಿಬೋದು. ಅದ ನಂತರ ಭಾಳಷ್ಟು ಕಷ್ಟ ಆಗ್ತದೆ, ಕಲಿಯೋಕ್ಕಾಗಲ್ಲ ಅಂತಲ್ಲ. ಬಯಾಲಜಿಕಲ್ ಚೇಂಜಸ್ ಆಗಿರುತ್ತೆ, ಲಾಜಿಕಲ್ ಮೈಂಡ್ಸೆಟ್ ಡೆವಲಪ್ ಆಗಿರುತ್ತೆ, ಅದಕ್ಕೆ ಬೇಕಾದ ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಳಕ್ಕೆ ರೆಡಿ ಇರಲ್ಲ ಅಡಲ್ಟ್ಸು, ಜಾಬಲ್ಲೋ ಎಲ್ಲೋ ಬ್ಯುಸಿ ಆಗಿರ್ತಾರೆ.
ಓಕೆ ಓಕೆ
ಸೊ ಹಾಗಾಗಿ ಕಷ್ಟ ಸಾಧ್ಯ.
ಓಕೆ.
16 ವರ್ಷದೊಳಗೂ ಸಹಜವಾಗಿ ಆಗ್ತದೆ. ನಮ್ಮಲ್ಲಿ 10 ಮಕ್ಕಳು ಸೇರಿದರೆ 8 ಜನಕ್ಕಂತೂ ಹಾಗೆ ಆಗ್ತದೆ. ಇನ್ನು 2 ಮಕ್ಕಳಿಗೆ ಏನು ಮಾಡ್ತೀವಿ, ಮತ್ತೆ ರಿಪೀಟೇಷನ್ ಮಾಡಿದಾಗ 1 ತಿಂಗಳೋ 2 ತಿಂಗಳೋ 3 ತಿಂಗಳ ಸಮಯದಲ್ಲಿ ಆಗ್ಬಿಡುತ್ತೆ.
ಇವರು ತೋರಿಸಿರೋ ವಿಡಿಯೋಗಳು ನೋಡ್ತಾ ಇದ್ದೆ. ಈಗ ಕಣ್ಣಿರುವಂಥ ಮಕ್ಕಳಿಗೆ ಕಣ್ಣನ್ನು ಮುಚ್ಚಿ ತೋರಿಸೋದು ಕೂಡ ಒಂದು ಸಾಧನೆನೇ. ಆದರೆ ಕಣ್ಣಿಲ್ದಿರುವಂಥ ಮಕ್ಕಳಿಗೆ ಕೂಡ ನೀವು ವಿದ್ಯೆನ ಕಲಿಸಿದ್ದೀರಂತ ನಾನು ಕೇಳಲ್ಪಟ್ಟೆ.
ಹೌದು ಹೌದು ಹೌದು.
ಓಕೆ.
ನಮಗೆ ಸಾಕಷ್ಟು ವಿರೋಧಗಳು ಬಂದವು. ಅಂದರೆ ಇದು ನೀವೇನು ಲಾಜಿಕ್ ಮಾಡ್ತಿದ್ದೀರಾ, ಮ್ಯಾಜಿಕ್ ಮಾಡ್ತಿದ್ದೀರಾ ಏನೋ ಅಂತ.
ಈಗ ಯಾಕೆಂದರೆ ಫಾರ್ ಎಕ್ಸಾಂಪಲ್ ಈಗ ಆರೆಂಜ್ ಅಂದರೆ ಏನು ಕಲರು ಅನ್ನೋದು ಒಬ್ಬ ಹುಟ್ಟು ಕುರುಡನಿಗೆ ಗೊತ್ತಿರೋಕ್ಕೆ ಸಾಧ್ಯ ಇಲ್ವಲ್ಲ?
ಗೊತ್ತೇ ಇರಲ್ಲ, ಸಾಧ್ಯ ಇಲ್ಲ,
ಆ ಕಾನ್ಸೆಪ್ಟೇ ಅವನಿಗೆ ಅರ್ಥ ಆಗಿರಲ್ಲ.
ಐಡಿಯಾನೇ ಇಲ್ಲ ಅವನಿಗೆ.
ಹಾಂ, ಅದು ಹೆಂಗೆ ಅವನಿಗೆ ಗೊತ್ತಾಗುತ್ತೆ?
ಹಾಂ, ಅಂದರೆ ನಮಗೆ ಅದೇ ಹೇಳಿದೆ, ಈಗ ಪೀನಿಯಲ್ ಗ್ಲ್ಯಾಂಡನ್ನ ಈಗ ಒಂದು ಸಾರಿ ನಾವು ಒಂದು ದೇಹದ ಭಾಗವನ್ನು ಕಳ್ಕೊಂಡಾಗ ಅದು ಇಲ್ಲದೇ ಹೇಗೆ ಬದುಕಬೇಕು ಅಂತ ಮೈಂಡಿಗೆ ಗೊತ್ತಾಗಬೇಕು. ಮೈಂಡಲ್ಲಿ ನ್ಯೂ ನ್ಯೂರೋಪಾತ್ಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಈಗ ಅವನಿಗೆ ಕಣ್ಣಿಲ್ಲ ಇವಾಗ, ಅವನಿಗೆ ಈ ಯೋಗ ಶಿಕ್ಷಣದ ಪದ್ಧತಿ ಪ್ರಕಾರ ಏನಾದ್ರು ಟ್ರೈನಿಂಗ್ ಕೊಟ್ಟರೆ ಫಸ್ಟ್ ಅರಿವು ಮೂಡಿಸ್ಬೇಕು ಅವರಿಗೆ, ಯಾವ ಕಲರ್ ಹೆಂಗಿರುತ್ತೆ ಅಂತ. It's a process. ಅದು ಮಾಡಿದಾಗ ನಮ್ಮಲ್ಲಿ ಹುಟ್ಟುಗರುಡರು 99% ಅಂದರೆ 1% ಬೆಳಕಷ್ಟೇ ಹೋಗುತ್ತೆ ಕಣ್ಣಿನಲ್ಲಿ. ಸೊ ಅಂಥ ಮಕ್ಕಳು ಕೂಡ ಬಣ್ಣಗಳನ್ನು ಸಹಜವಾಗಿ ಗುರುತಿಸ್ತಾರೆ. 60 to 70% ಅಂದರು ಅವರಿಗೆ ಬೆಳಕು ಗೊತ್ತಾಗ್ತಿರುತ್ತೆ, ಬ್ಲೇರಾಗಿ ಏನೋ ಕಾಣ್ತಾ ಇರುತ್ತೆ. ಅಟ್ಲೀಸ್ಟ್ ಅವ್ರ ಕಲರ್ ಹೇಳ್ಬೋದು. ಅದ ನಂತರ ABCD ಹೇಳೋಕ್ಕಾಗಲ್ಲ ಅವರಿಗೆ.
ಓಕೆ ಓಕೆ ಹ್ಞೂ.
ಅವರಿಗೆ ಬೇರೆ ಲಿಪಿ ಇದೆ, ಅದು ಲಿಪಿ ನೋಡಿ ಹೇಳ್ಬೋದು. ಆದರೆ ನೋಡಿ ನಮ್ಮ ಪೀನಿಯಲ್ ಗ್ಲ್ಯಾಂಡ್ ಯೂಸ್ ಮಾಡಿ ಹೇಳ್ತಕ್ಕಂಥ ಸಾಧ್ಯತೆಗಳಿರಲ್ಲ. ಬಟ್ ನಾವು ಆ ಪ್ರಯೋಗನ ಮಾಡಿದಾಗ ABCD ಹೇಳ್ತಾರೆ, ನೀವು ಹೇಗೆ ನೀವೀಗ ಚಿತ್ರಗಳು ತೋರಿಸೋ ಚಿತ್ರ ಹೇಳ್ತಾರೆ, ಎಲ್ಲವನ್ನೂ ಮಾಡ್ತಾರೆ.
ಬಟ್ ಅವ್ರು ಅಂದ್ರೆ ಅವ್ರ ಲೈಫಲ್ಲಿ ಏನು ಬದಲಾವಣೆ ಆಗುತ್ತೆ ಅವರು?
ಹಾಂ, ಅದು ನಮ್ಮ ಉದ್ದೇಶ. ನಾನೀಗ ಅದನ್ನು ಏನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಯೋಚನೆ ಮಾಡಿದೆ ಅಂದರೆ, ಸಹಜವಾಗಿ ಒಬ್ಬ ಮನುಷ್ಯ ಅಂಧಗರು ಸಹಜವಾಗಿ ಬದುಕೋಕ್ಕಾಗುತ್ತಾ, ಸ್ವಾವಲಂಬಿಯಾಗಿ ಬದುಕೋಕ್ಕಾಗುತ್ತಾ ಅನ್ನೋದು ನಮ್ಮದು ಯೋಚನೆ. ಮಾಡ್ಬೋದು ಅನ್ನೋದು ನಮಗೆ ಪ್ರೂಫ್ ಆಗಿದೆ.
ಓಕೆ.
ಅವನ ಕೆಲಸ ಅವನೇ ಮಾಡ್ಕೋಬೇಕು, ಅವನ ಅರ್ನಿಂಗ್ ಏನೋ ಪ್ರೊಫೆಷನ್ ಮಾಡಬೇಕು ಅಂತೇಳಿ ಅವನ ಕಂಪ್ಯೂಟರ್ ಅವನೇ ಆಪ್ರೇಟ್ ಮಾಡ್ಕೋಬೇಕು, ಬೇರೆ ಮೇಲೆ ಡಿಪೆಂಡ್ ಆಗಬಾರ್ದು. ಅಥವಾ ಅವನ ಆಹಾರವನ್ನು ಅವನೇ ಪ್ರಿಪೇರ್ ಮಾಡ್ಕೋಬೋದು, ಅವನೇ ಅಡುಗೆ ಮನೆ ಹೋಗಿ ಅವನೇ ಲೋಟ ತಗೊಂಡು ನೀರು ಕುಡಿಬೇಕು. ಅಷ್ಟರ ಮಟ್ಟಿಗೆ ನಾವು ರೆಡಿ ಮಾಡ್ಬೋದು ಅವನು
ಸೊ ಈಗ ನಾರ್ಮಲ್ ಸ್ಟೂಡೆಂಟ್ಸ್ ಅಲ್ಲದೆ ಕುರುಡರು ಅಥವಾ ಅಂಧರು ಕೂಡ ಈ ಕ್ಲಾಸಿಗೆ ಜಾಯ್ನ್ ಆದರೆ it will help them.
ಕಲಿಬೋದು ಖಂಡಿತ.
ಓಕೆ. ಸೊ ಹಾಗೆ ನಮ್ಮ ಮಂಜುನಾಥ್ ಪೂಜಾರ್ ಅವ್ರ ಜೊತೆ ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾ ಇದ್ದೆ ನಾನು. ಆದರೆ ಇದರ ಹಿನ್ನೆಲೆ ಅಂದರೆ ಇದಕ್ಕೊಂದು ನಮ್ಮ ಪರಂಪರೆಯಲ್ಲಿರುವಂಥ ಒಂದಷ್ಟು ನಿದರ್ಶನಗಳನ್ನ ನಾವು ನೋಡೋದಾದರೆ ಸರ್, ಈ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?